ನಮಸ್ಕಾರ, ನಾನು ಇವತ್ತು ಊಟಕ್ಕೆ ತಾಲಿಪಟ್ಟು ಮಾಡ್ತಾಯಿದ್ದೀನಿ. ತಾಲಿಪಟ್ಟು ಮಾಡಿದ್ದೆ, ಮಧ್ಯಾಹ್ನ ಮಾಡಿದ್ದೆ ನಾನು ಊಟಕ್ಕೆ. ಮತ್ತು ಇವಾಗ ಮಕ್ಕಳು ಸ್ಕೂಲಿಂದ ಬಂದಿದ್ದಾರೆ, ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ. ಕೊಬ್ಬರಿ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಕೊಬ್ಬರಿ ಕಟ್ತಾ ಇದೆ ಅಲ್ವಾ, ಹಾಗಾಗಿ ಹಸಿ ಕೊಬ್ಬರಿ, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಖಾರ, ಉಪ್ಪು, ಜೀರಿಗೆ. ಹಾಕೊಂಬರ್ರಿ ಸ್ವಚ್ಛಗ ಬ್ರಷ್ ಆಗಿ. ಶ್ರೀ ಪ್ರಾರ್ಥನಾ, ಹೊಟ್ಟೆ ಹಸ್ತಿರ್ತೈತಿಲ್ಲ, 1 ಗಂಟೆಗೆ ತಿಂದಿರ್ತೀರಿ ಟಿಫಿನ್. ಪೇಪರ್ ಹೆಂಗೆ ಬಿಡಿಸಿದ್ರಿ ಇವತ್ತು?
ಅವ್ವ, ES ಅಂತ ಮಸ್ತ್ ಮಾಡೀನಿ. ಹಿಂದಿನೂ ಮಸ್ತ್ ಮಾಡಿ ಹಿಂಗ ಮೆತ್ತಗ ಮಾಡಿ ಹಾಕಿದ್ರ ಮಗಿತ.
ಮಾಡ್ತೀನಿ ಈಗ ಮಾಡ್ತೇನೆ. ಆತ, ಈಗ ಮಾಡ್ತೀನಿ.
ಇಲ್ಲಾಂದ್ರ ನಾನ ಮಾಡ್ತೀನಿ ಮತ್ತೆ.
ಮಾಡ್ಕೊಡ್ತೀನಿ. ನೀವು ಮೊದ್ಲು ಓದೋದು ಮಾಡ್ರೆ ಮುಂದೆ ಮಾಡೋದಿರುತ್ತೆ ಅಡುಗೆ. ಹೊಟ್ಟೆ ತುಂಬಕ್ಕಿಲ್ಲ, ಹೊಟ್ಟೆಗೆ ತಿಂದ್ರೆ ಆತು. ಚಮಚ ಎದಕ್ಕೆ ಬೇಕು? ಹಾಂ, ಎಲ್ಲಾನು ಒಟ್ಟು ತಿನ್ನೋದ್ರಾಗೂ ಶೇಪ್ ಬೇಕು.
ಸಗ್ಗಿ.
ನೋಡಿ, ಇಲ್ಲಿ ಉಳ್ಳಾಗಡ್ಡಿ ಬಂತಿಲ್ಲ, ಇದನ್ನ ತೆಗಿಬೇಕು.
ಕರೆಕ್ಟ್ ಐತಿ. ಪ್ರಾರ್ಥನಾ ದಿಲ್ ಶೇಪ್.
ನಿನ್ನ ಹೊಟ್ಟೆಗೆ ತಿನ್ನೋದಕ್ಕೆ ಹಿಂಗಾರೆ ಹೂ ಮಾಡೋದಾಗಲ ಊಟ ಆಗೋದಿಲ್ಲ ನಮಗೆ. ನೋಡಿಲ್ಲ,
ನಾನು ಮಮ್ಮಿ ಕಾಣ್ತೀನಿ.
ಆಡಿದ್ದನ್ನ ಮತ್ತೆ ಅದು ಅಲ್ಲ ಇದು ಅಲ್ಲ ಅಂತ ನೆಕ್ಸ್ಟ್ ಮಾಡಂಗಿಲ್ಲ. ದಿಲ್ ಶೇಪ್ ಇಲ್ಲ, ಯಾವ ಶೇಪ್ ಇಲ್ಲ, ರೌಂಡ್ ಶೇಪ್.
ಅದೆಲ್ಲ ಹರಿದು.
ಭೂಮಿ ಗುಂಡಾಗಿದೆ ಅಂತೇಳಿ ರೌಂಡ್ ಶೇಪ್ ಮಾಡಿಬಿಡ್ತೀನಿ ಬಡ ಬಡ. ಸ್ಕೂಲ್ ಡ್ರೆಸ್ ಕಳೆಯವು, ನಾಳೆಗೆ ಎಕ್ಸಾಮ್ ಐತಿ, ಮತ್ತೆ ನಾಳೆ ಹಾಕೋಬೇಕವು. ಎಣ್ಣೆ ಹಚ್ಚುತ್ತೆ ಸರಿ.
ಯವ್ವ,
ಅಯ್ಯೋ ಅಯ್ಯೋ, ತೆಗಿ ಅದ್ನ್ಯಾಕ ಹಂಗ.
ಕಳಿಸಿದ್ದೆ ಅಂದ್ರ ಈಗ ಕಳಿಸಿ ಹೊಲಗ ಹೋಗಿ ಮಕ್ಕೊಂಡ್ ಬಿಡಕಾಗಿತ್ತು ನಾವ.
ನಾ ಚಟ್ನಿ ಕೆಳಗೆ ಹಾಕಿದ್ದೀನಿ,
ಹಿಂಗ್ ಬ್ಯಾಡ.
ಮತ್ತು ಅದ್ರಾಗೂ ಹೆಂಗೆ ವೆರೈಟಿ.
ನೋಡವ, ಇದು ವಜ್ರ ಇಟ್ಟಿರ್ತಾರಲ್ಲ ಹಂಗ.
ಅಬ್ಬಬ್ಬ, ಹಿಂಗೆ ಹಾಕ್ಬೇಕನ ಕಾಂಬಿನೇಷನ್. ಹಾಂ, ನಾನು ತಿಳ್ಕೊಬೇಕು ನಿಮ್ಮ ಕಡೆಲಿಂದ.
ಚಂದ್ರ ನೋಡವ ಇಲ್ಲಿ.
ಹಾಂ.
ಇದು ಚಂದ್ರ ಮ್ಯಾಗ ಬಂದು ಕುಂತಾನ ಅನ್ಸುತ್ತದ.
ಅನಿಸ್ತೈತಿ. ತಲೆನೋವು ಈಗ ಕಡಿಮೆ ಆಗೈತಿ ನೋಡೋದು. ಹಲ್ಲು ಹೊಡಿದಿರ್ಲಿ, ಹಲ್ಲು ನೋವು ಬಂದಕ್ಕೆ 3 ದಿವಸ ಆತು. ಎಷ್ಟು ಗುಳಾಟ ಆಗೈತಿ, ಊಟ ಮಾಡೋಕ್ಕೂ ಬರವಲ್ದು, ಗಂಜಿ ಕುಡಿದ್ರೆ ಹೊಟ್ಟೆ ತುಂಬವಲ್ದು. ಸೈಡ ರಂಗೋಲಿ ಹಾಕ್ಲಿಕ್ಕೂ.